ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ಸರ್?
ತುಂಬ ಟೋಟಲ್ ಸಬ್ಜೆಕ್ಟೇ ಇಷ್ಟ ಆಯಿತು ಸರ್. ಅದು ಒಂದು ಹೇಳ್ಬೇಕು, ಒಂದು ಬಿಡ್ಬೇಕು ಅನ್ನೋದಿಲ್ಲ. ಟೋಟಲ್ ಸಿನಿಮಾನೇ ಚೆನ್ನಾಗಿದೆ ಒಟ್ಟಿನಲ್ಲಿ. ನೋಡ್ಬೋದು ಸರ್, ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು, ಅಂಥದ್ದು ಏನು ತೊಂದರೆ ಇಲ್ಲ ಒಟ್ಟಿನಲ್ಲಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಇಂಟರ್ವಲ್ ಮೇಲೆ ಬಹಳ ಚೆನ್ನಾಗಿದೆ, ನೋಡ್ಬೋದು.
ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ ಸರ್, ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ, ಚೆನ್ನಾಗಿದೆ.
ಮತ್ತೆ ಚೆನ್ನಾಗಿದೆ, ತುಂಬಾ ಕ್ರಿಟಿಕಲ್ ಆಗಿ ತುಂಬ. ಇದರಲ್ಲಿ ವಿಲ್ಲನ್ ಪಾತ್ರ ಹುಡುಗ ತುಂಬಾ ಚೆನ್ನಾಗಿ ಮಾಡವನೆ, ಡಬಲ್ ಆಕ್ಟಿಂಗ್ ಮಾಡವನೆ, ತುಂಬಾ ಕ್ರಿಟಿಕಲ್ ಆಗೈತೆ. ನೋಡ್ ನೋಡ್ತಾ ಇನ್ನು ಏನಾಯ್ತದೆ ಎತ್ತಾಯ್ತದೆ ಅಂತ ಒಂದು ಕ್ಲೈಮ್ಸ್ ನೋಡೇ ಒಂದು ಸೂಪರ್ ಆಗೈತೆ. ರವಿ ಡೈರೆಕ್ಟ್ರು ತುಂಬಾ ಸೂಪರ್ ಆಗಿ ಮಾಡವ್ರೆ, ಚೆನ್ನಾಗಿ ಫಸ್ಟ್ ಮೂವಿನೇ ಚೆನ್ನಾಗಿ ಮಾಡವ್ರೆ. ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿ ಬಂದೈತೆ, ತುಂಬಾ ಚೆನ್ನಾಗಿ. ಕ್ಲೈಮ್ಯಾಕ್ಸ್ನು ಚೆನ್ನಾಗೈತೆ, ಬೋರ್ ಆಗಲ್ಲ.
ತುಂಬಾ ಚೆನ್ನಾಗಿದೆ. ಈ ಇಂಟರ್ವಲ್ ಆದ್ಮೇಲೆ ಇನ್ನೂ ತುಂಬಾ ಚೆನ್ನಾಗಿದೆ. ಇನ್ನೂ ಒಂದ್ ಸ್ವಲ್ಪ ಚೆನ್ನಾಗಿ ನೋಡ್ಬೇಕು ಅನಿಸ್ತದೆ ನಮ್ಗೆ, ಯಾವ ತರ ಇದೆ ಬದುಕ್ತಾ ಇದೆಲ್ಲ. ಅದು ಆಕ್ಚುಲಿ ಇದೆ, ಭ್ರಮೆನಲ್ಲಿ ಬದುಕಂತದ್ದೇ ಇವಾಗ ಇರೋದು. ಅದು ಹಳೆ ಕಾಲದಿಂದ ಬಂದಿರೋದು ಭ್ರಮೆ ಅಂತಕ್ಕಂಥದ್ದು.
ಓವರ್ ಆಲ್ ಸಿನಿಮಾ ಹೇಗಿದೆ?
ಓ, ಚೆನ್ನಾಗಿದೆ ಮಾತ್ರ, ಓವರ್ ಚೆನ್ನಾಗಿದೆ.
ಯಾರ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು?
ನನಗೆ ಎಲ್ರದ್ದು ಚೆನ್ನಾಗಿದೆ. ಯಾರು ಚೆನ್ನಾಗಿಲ್ಲ ಅಂತ ಹೇಳಂಗಿಲ್ಲ. ಅಲ್ಲಿ ಮಾಡೋರೆಲ್ಲ ಒಗ್ಗಟ್ಟಿಗೆ ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ.
ಸಿನಿಮಾ ಏನ್ ಇಷ್ಟ ಆಯ್ತು ಸರ್?
ಚೆನ್ನಾಗಿದೆ. ಸಸ್ಪೆನ್ಸ್, ಆಕ್ಟಿಂಗ್ ಇಷ್ಟ ಆಯ್ತು ಸರ್, ಎಲ್ಲ ನ್ಯಾಚುರಲ್.
ಸರ್, ಹೇಗಿದೆ ಸಿನಿಮಾ?
ತುಂಬ
ಏನ್ ಇಷ್ಟ ಆಯ್ತು ಸರ್?
ಇಲ್ಲ, ಸಸ್ಪೆನ್ಸ್ ಇಷ್ಟ ಆಯ್ತು, ಜೊತೆಗೆ ಥ್ರಿಲ್ ಐತೆ. ಆಮೇಲೆ ಇನ್ನೊಂದು ಅಂದರೆ ಕೊನೆ ತನಕ ಫಿಲ್ಮ್ ನೋಡ್ಬೇಕು ಅನಿಸ್ತದೆ, ಇನ್ನೊಂದ್ಸಲ ನೋಡ್ಬೇಕು ಅನಿಸ್ತದೆ.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್?
ಸೀನ್ಸ್ ಎಲ್ಲ ಇಷ್ಟ ಆಯ್ತು, ಡಬಲ್ ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ರಾಜ್ ಬಿ ಶೆಟ್ಟಿ ಸರ್ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಆಪೋಸಿಟ್ ವಿಲನ್ ಕ್ಯಾರೆಕ್ಟರ್ ಅವರು ಸೂಪರ್ ಆಗಿ ಮಾಡಿದ್ದಾರೆ. ಕ್ಯೂರಿಯಾಸಿಟಿ ಜಾಸ್ತಿ ಮೂವಿಲಿ. ಬಂದು ಕನ್ನಡ ಪ್ರೇಕ್ಷಕರು ಪ್ರೇಕ್ಷಕರು ಬಂದು ನೋಡಬೇಕು ಅಂತ ವಿನಂತಿ ಮಾಡ್ಕೊತೀನಿ.
ಮೂವಿಲಿ ಏನ್ ಇಷ್ಟ ಆಯ್ತು ಸರ್ ನಿಮಗೆ?
ಮೂವಿ ಅದೇ ಇಬ್ರು ವಿಲನ್ದು ಇಷ್ಟ ಆಯಿತು, ಮತ್ತೆ ರಾಜ್ ಬಿ ಶೆಟ್ಟಿದು ಅವ್ರದ್ದು ಮೂವಿ ಇಷ್ಟ ಆಗಿದೆ. ಚೆನ್ನಾಗಿ ಮಾಡಿದ್ದಾರೆ. ಕ್ಯೂರಿಯಾಸಿಟಿ ಮೂವಿಲಿ ಏನಾಗುತ್ತೆ ಮುಂದೆ, ಮುಂದೆ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ಚೆನ್ನಾಗಿದೆ ಮೂವಿ.
ಕ್ಲೈಮ್ಯಾಕ್ಸ್ ಎಕ್ಸಲೆಂಟ್ ಆಗಿದೆ ಅಂತ ಹೇಳ್ತಿದ್ರು.
ಹೌದು ಹೌದು, ಡಿಫ್ರೆಂಟ್ ಆಗಿದೆ.
ಏನು ಕ್ಲೈಮ್ಯಾಕ್ಸ್ ಹೇಗಿದೆ?
ಕ್ಲೈಮ್ಯಾಕ್ಸು ಅದೇ ಅವನೊಂಥರ ಸೈಕೋ ಥರ ವಿಲ್ಲನ್ನು, ಒಂಥರ ಏನಂದ್ರೆ ಒಂಥರ ಕ್ಯೂರಿಯಾಸಿಟಿ ಜಾಸ್ತಿ ಇದಾಗುತ್ತೆ ನೋಡ್ತಾ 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 ಏನಾಗುತ್ತೆ ಮುಂದೆ ಅನ್ನೋದೊಂದು ಕಾನ್ಸೆಪ್ಟ್.
ಸಿನಿಮಾ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ರಾಜ್ ಬಿ ಶೆಟ್ಟಿ ಅವ್ರ ಆಕ್ಟಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಮ್ಯೂಸಿಕ್ ಬಂದಾಗ ಮ್ಯೂಸಿಕ್ ಕೂಡ ಚೆನ್ನಾಗಿದೆ. Then interval ಆದ್ಮೇಲೆ ತಗೊಳ್ಳೋ ಅಂತ ಕೆಲವು ಟ್ವಿಸ್ಟ್ಗಳಂತೂ ಮೂವಿಲಿ ಎಕ್ಸ್ಟ್ರೀಮ್ಲಿ ಕಮ್ ಔಟ್ ಗುಡ್. ಅನಿರುದ್ಧ್ ಅವ್ರ ಪಾತ್ರ ಅಬ್ನಾರ್ಮಲ್ ಕ್ಯಾರೆಕ್ಟರ್ನ ಒಂದು ಎಕ್ಸ್ಪೋಸ್ ಮಾಡಿರೋ ಅಂತ ರೀತಿ ಅಂತೂ ಎಕ್ಸ್ಟ್ರೀಮ್ಲಿ ನಮ್ಗೆ ಇಷ್ಟ ಆಯಿತು. ತುಂಬಾ ಹಾರ್ಟ್ ಟಚಿಂಗ್ ಆಗಿದೆ. ರಾಜ್ ಬಿ ಶೆಟ್ಟಿ ಅವರ ಆಕ್ಟಿಂಗ್ ಕೂಡ ಎಕ್ಸ್ಟ್ರೀಮ್ಲಿ ಗುಡ್. ಸೊ ಸಿನಿಮಾ ನೋಡಿ ಎಲ್ರು.
ಮೂವಿಲಿ ಎಲ್ಲಾ ಸೀನ್ ಬಂದಿದ್ರೆ ಟ್ವಿಸ್ಟ್ ಚೆನ್ನಾಗಿ ಇಟ್ಟಿದ್ದಾರೆ. ಯಾರು ಅಂತ ಅಂದ್ಬಿಟ್ಟು.
ಹೌದು. ಹೌದು.
ಏನ್
ಆಕ್ಚುಲಿ ಹೇಳಿದ್ನಲ್ಲ ಅದೇನೆ, ಇಂಟರ್ವಲ್ ವರ್ಗೂ ಒಂದು ಸಸ್ಪೆನ್ಸ್ ನ ರಿವೀಲ್ ಮಾಡ್ದೇನೆ ಮೂವಿ ಟೇಕ್ ಓವರ್ ಮಾಡಿ ಕೂರ್ಸುತ್ತೆ ಆಡಿಯನ್ಸ್ಗೆ. ಸೊ ಆ ಇಂಟರ್ವಲ್ ಆದ್ಮೇಲೆ ಓಪನ್ ಆಗುವಂತ ಟ್ವಿಸ್ಟ್ ಬಂದು ನಾವು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಸೊ ಅದರಲ್ಲಿ ಪೂಜಾರಿ ಪೂಜಾರಿ ಅವ್ರ ಮಕ್ಕಳು, ಅವ್ರ ಮಗ ಅಲ್ಲ, ಕೆಲವೊಂದು ಆ ಸಸ್ಪೆನ್ಸ್ ತಗೊಂಡೋಗೋಂಥ ರೀತಿ, ರಿವೀಲ್ ಆಗುವಂತ ರೀತಿ ತುಂಬಾ ಚೆನ್ನಾಗಿದೆ.
ಮೊದಲನೇ ಬಾರಿಗೆ ಪೊಲೀಸ್ ಆಫೀಸರ್ ಆಗಿ ರಾಜ್ ಬಿ ಶೆಟ್ಟಿ ಅವರು ಕಾಣಿಸ್ಕೊಂಡಿದ್ದಾರೆ.
ಎಸ್ ಎಸ್ ಅವರ ಆಕ್ಟಿಂಗ್ ಅಂತೂ ಅದ್ಭುತವಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಇಷ್ಟ ಆಯ್ತಾ ಮೇಡಮ್?
ಅವ್ರಿಗೇನ್ ಪಾತ್ರ ಸಿಕ್ಕಿದೆ ಅದನ್ನ ಒಳ್ಳೆ ಕ್ಯಾರಿ ಮಾಡಿ ವೆಯ್ಟ್ ಕೊಟ್ಟಿದ್ದಾರೆ ಆ ಮೂವಿಗೆ. ಚೆನ್ನಾಗಿದೆ ಮೂವಿ.
ಮೂವಿ ಮಾತ್ರ ನಿಜವಾಗ್ಲೂ ನಾವು ಊಹೆ ಮಾಡಿರಲಿಲ್ಲ, ಥಿಂಕ್ ಮಾಡಿರಲಿಲ್ಲ ಮೂವಿ ಸೂಪರ್ ಅಂದ್ಬಿಟ್ಟು. ನಾನು ನಿಮ್ಗೆ ಇಷ್ಟ ಹೇಳೋದು ಇಷ್ಟ ಹೇಳಕ್ picture day by day success ಕಾಣ್ತದೆ. ಸೂಪರ್, ಯಾವ್ದ್ರಲ್ಲೂ ಕಡಿಮೆ ಇಲ್ಲ. ಮ್ಯೂಸಿಕ್ ಆಗ್ಬೋದು, ಸ್ಟೋರಿ ಆಗ್ಬೋದು, ಸೂಪರ್. ಅನಿರುದ್ಧ್ ಆಕ್ಟಿಂಗ್ ಸೂಪರು, ಮತ್ತೆ ರಾಜೀವ್ ಶೆಟ್ಟಿ ಪಿಕ್ಚರ್ ಮಾತ್ರ ಆಸಮ್. ನಿಜವಾಗ್ಲೂ ನಾವು ಊಹೆ ಮಾಡಿರಲಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ಗೆ ನೈಂಟಿ ಪರ್ಸೆಂಟ್ ನಾನು ಕೊಡ್ತೀನಿ ಈ ಮೂವಿ. ಮ್ಯೂಸಿಕ್ ಆಗ್ಬೋದು, ಸಾಂಗ್ಸ್ ಆಗ್ಬೋದು, ಸಸ್ಪೆನ್ಸ್ ಸ್ಟೋರಿ ಆಗ್ಬೋದು, ಎಲ್ಲ ಸೂಪರ್, ಆಸಮ್.
ಆಗಿದೆ. ಒಳ್ಳೆ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ತರ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ನಿಮ್ಗೆ ಓವರ್ ಏನ್ ಅನ್ಸುತ್ತೆ ಎಲ್ಲಾದ್ರೂ ನಿಮ್ಗೆ?
ನೀವು ಎಕ್ಸ್ಪೆಕ್ಟೇಷನ್ ಏನು, ಈ ತುಂಬಾ ಥ್ರಿಲ್ಲರ್ಸ್ ನೋಡಿ ಹೋಗಿರ್ತಾರಲ್ಲ, ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿರ್ತೀರ ಈ ತರ ಆಗುತ್ತೆ ಅಂತ ಹೇಳಿ, ಆ ತರ ಆಗಲ್ಲ. ಅದೇ ಡೈರೆಕ್ಟರ್ ಗೆಲುವುದು. ಚೆನ್ನಾಗಿ ಮಾಡಿದ್ದಾರೆ. ಗುಡ್. ಎಲ್ಲಾರು ಬಂದು ನೋಡಿ.
ರಕ್ಕಸಪುರದೊಳ್ ಪೊಲೀಸ್ ಪಾತ್ರದಲ್ಲಿ ರಾಜ್ ಬಿ ಶೆಟ್ಟಿ ಎಬ್ಬರ್ಸವ್ರೆ ಧೂಳ್. Cinema R R thriller, Raj B Shetty the ruler, ಓಕೆನಾ? ಇನ್ನು ಸಿನಿಮಾ ಬಗ್ಗೆ ಹೇಳ್ಬೇಕಂತ ಕೇಳಿದ್ರೆ ತುಂಬಾನೇ ಇದೆ. ಅರ್ಜುನ್ ಅವರು ಮ್ಯೂಸಿಕ್ ನ ಸಖತ್ತಾಗಿ ಹೊಡೆದಿದ್ದಾರೆ ಮೇಡಮ್. ವಿಲನ್ ಪಾತ್ರದಲ್ಲಿ ಅವ್ರು ಯಾರೋ ಹೊಸದಾಗಿ ಮಾಡಿದ್ರೆ ಆಕ್ಷನ್ ಅವ್ರದ್ದು ಮಸ್ತಾಗಿದೆ. ಆ ರಕ್ಕಸಪುರದಲ್ಲಿ ಒಂದು ನಡೆಯುವಂತ ಒಂದು ಸಣ್ಣ ಘಟನೆ, ಆ ಘಟನೆ ನಾವು ವಿಭಿನ್ನವಾಗಿ ಡಿಫ್ರೆಂಟ್ ಆಗಿ ತೋರಿಸಿದ್ರೆ, ಅಂದ್ರೆ ನಾವು ಏನೋ ಒಂದು ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡು ಹೋಗಿರ್ತೀವಿ, ಆ ಎಕ್ಸ್ಪೆಕ್ಟೇಷನ್ ಇನ್ನೂ ತುಂಬಾ ಸಖತ್ತಾಗಿದೆ. ಅಂದ್ರೆ ಎಲ್ಲೋ ಏನು ವಿಲನ್ ಪಾತ್ರದಲ್ಲಿ ಮಾಡಿದ್ರು ಯಾರೋ ಒಬ್ಬರು ನೆನ್ಸ್ಕೊಂಡು ತಮ್ಮನ್ನ ನೆನ್ಸ್ಕೊಂಡು ಇನ್ನೇನೋ ಒಂದು ಎಕ್ಸ್ಪೆಕ್ಟೇಷನ್ ಅವ್ರು ಆಕ್ಷನ್ ಮಾಡಿದ್ರೆ, ಹೇಳ್ಬೇಕಂದ್ರೆ ಸಿನಿಮಾ ಸೂಪರ್ ಆಗಿದೆ. ಆ, ಕಡಿಮೆ ಕಾಸ್ಟ್ ಅಲ್ಲಿ ಒಂದು ಒಳ್ಳೆ ಬಜೆಟ್ ಸಿನಿಮಾ, ಅಂದ್ರೆ ಕಡಿಮೆ ಬಜೆಟ್ ಅಲ್ಲಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ರೆ. ರಾಜ್ ಬಿ ಶೆಟ್ಟಿ ಅವರ ಆಕ್ಷನ್ ತುಂಬಾ ಸಖತ್ತಾಗಿದೆ, ಅರ್ಜುನ್ ಮ್ಯೂಸಿಕ್ ಸಖತ್ತಾಗಿದೆ. ಆ ಇವ್ರು ಯಾರು ರವಿ ರವಿ ಸಾರಂಗ್ ಅವರು ಒಂದು ಡಿಫ್ರೆಂಟ್ ಡೈರೆಕ್ಷನ್ ಮಾಡಿದ್ರೆ. ಟೋಟಲ್ ಹೇಳ್ಬೇಕಂದ್ರೆ ಸಿನಿಮಾ ಚೆನ್ನಾಗಿದೆ, ಆ, ನೋಡ್ಬೋದು, ಎಲ್ಲ ಬಂದು ನೋಡ್ಬೋದು.
ಚೆನ್ನಾಗಾಗಿದೆ ಸರ್. ಜನರ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಇದಕ್ಕೆ ಮೇಲೆ ಪಬ್ಲಿಕ್ ಏನ್ ಮಾತಾಡಿ ಹೊರಗಡೆ ಏನ್ ರಿಪೋರ್ಟ್ ಕೊಡ್ತಾರೆ, ಆಮೇಲೆ ಎಲ್ಲ ಎಂಟ್ರಿ ಆಗ್ತಾರೆ, ನಂಬಿಕೆ ಇದೆ.
ಇವಾಗ ರಾಜ್ ಬಿ ಶೆಟ್ಟಿ ಅವ್ರನ್ನ ತಲೆಯಲ್ಲಿ ಇಟ್ಕೊಂಡು ಈ ಕತೆ ಬರೆದ ಅಥವಾ ಕತೆ ಬರೆದಾದ್ಮೇಲೆ ರಾಜ್ ಬಿ ಶೆಟ್ಟಿ ಅವ್ರನ್ನ ಆಯ್ಕೆ ಮಾಡಿದ್ರು?
ಕತೆ ಆದ್ಮೇಲೆ ರಾಜೀವ್ ಶೆಟ್ಟಿಗೂ ಕತೆ ಹೇಳಿ ಅವ್ರು ಓಕೆ ಮಾಡಿದ್ರು. ಹೌದು.
ಸರ್, ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಆ, ನಿನ್ನೆ ರಕ್ಷಿತಾ ಮೇಡಮ್ ಕೂಡ ಸಿನಿಮಾ ನೋಡಿದ್ರು, ಸರ್, ಏನಂದ್ರು, ಏನ್ ರೆಸ್ಪಾನ್ಸ್?
ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ಅದೇ ಈಗ ಏನಿದ್ರು ನಾವು ಏನ್ ಇವಾಗ ಮಾಡಿದೀವಲ್ಲ, ಇದು ಮೌತ್ ಟಾಕ್ ಆಗ್ಬೇಕು. ಹೊರಗಡೆ ಜನ ಹೆಂಗ್ ಮಾತಾಡ್ತಾರೆ ಅದ್ರ ಮೇಲೆ ಮಿಕ್ಕಿದೆಲ್ಲ ಇದೆ. ಚೆನ್ನಾಗಿ ಆಗ್ತಿದೆ. ಇವಾಗ ಎಲ್ಲ ಕಡೆನೂ ಫಾಸ್ಟ್ ಫೀಲಿಂಗ್ ಆಗ್ತಾ ಇದೆ. ತುಂಬಾ ಚೆನ್ನಾಗಿ ನಡೀತಾ ಇದೆ ಸರ್.
ಒಂದಿಷ್ಟು ಕಡೆ ನಿಮ್ ತಂಡ ಪ್ರೀಮಿಯರ್ ಅನ್ನ ಮಾಡಿತ್ತು, ಮೈಸೂರಲ್ಲಿ ಇರ್ಬೋದು, ಬೆಂಗಳೂರಲ್ಲಿ ಇರ್ಬೋದು, ತುಂಬಾ ಚೆನ್ನಾಗಿ ಹೋಗಿದೆ. ಆಮೇಲೆ ರೆಸ್ಪಾನ್ಸ್ ಕೂಡ ಚೆನ್ನಾಗಿದೆ. ಕಂಟೆಂಟ್ ಸಿನಿಮಾಗಳಿಲ್ಲ ಅನ್ನೋ ಈ ಟೈಮಲ್ಲಿ ಕಂಟೆಂಟ್ ಸಿನಿಮಾ ಬಂದಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಖಂಡಿತ ಮೈಸೂರಲ್ಲಿ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ನಿನ್ನೆನೂ ಬೆಂಗಳೂರಲ್ಲಿ ಎರಡು ಶೋ ಪ್ರೀಮಿಯರ್ ಶೋ ಮಾಡಿದ್ವಿ, ಅಲ್ಲೂ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಎಲ್ಲರೂ ಹೇಳೋದಾದ್ರೆ ಕಂಟೆಂಟ್ ಇದೆ ತುಂಬಾ ಚೆನ್ನಾಗಿದೆ ಅಂತ. ಕಂಟೆಂಟ್ ಸಿನಿಮಾ ಬಂದಿಲ್ಲ ಬರಲ್ಲ ಅನ್ನೋದಲ್ಲ, ಸಿನಿಮಾ ಮಾಡಿದೀವಿ ನಾವು. ಸದ್ಯಕ್ಕೆ ಸಿನಿಮಾ ಅಂತ ಒಂದು ಮಾಡಿದೀವಿ, ಕಂಟೆಂಟ್ ಸಿನಿಮಾ ಅಂತ ಮಾಡಿದೀವಿ. ಜನ ಅಕ್ಸೆಪ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ.
ಒಂದಿಷ್ಟು ಲೈಕ್ ಸ್ಟಂಟ್ಸ್ ಅಂದ್ರೆ ಫೈಟ್ ಸೀನ್ ಇರ್ಬೋದು, ಆ ಒಂದು ವ್ಯಾನ್ ಆಕ್ಸಿಡೆಂಟ್ ಇರ್ಬೋದು, ಕಾರ್ ಆಕ್ಸಿಡೆಂಟ್ ಇರ್ಬೋದು, ಅದೆಲ್ಲ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಯಾರು ಸ್ಟಂಟ್ ಮಾಸ್ಟರ್?
ನಮ್ಮ ಪ್ರೊಡ್ಯೂಸರೇ doctor K Ravi Varma fight master. So ಅವರೇ ಮಾಡಿರೋಂಥ ಸ್ಟಂಟ್ಗಳು ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಅವ್ರ ಪಿಕ್ಚರ್ ಬೇರೆ ಪಿಕ್ಚರ್ ಅಂತಲ್ಲ, ಈ ಪಿಕ್ಚರ್ ಅಂತಲ್ಲ, ಅವ್ರು ಏನ್ ಮಾಡ್ಬೇಕು ಅದನ್ನ ಮಾಡ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಪಂಚಿಂಗ್ ಡೈಲಾಗ್ಸ್ ಅದು ಇದು ಬೇರೆ ತರ ಏನು ಇರಲ್ಲ. ಇದು ಸ್ವಲ್ಪ ಕಂಟೆಂಟ್ ಓರಿಯೆಂಟೆಡ್ ಆಗಿ ಹೋಗ್ಬೇಕಾಗುತ್ತೆ ನಾವು ಎಲ್ಲಾ ಕಡೆನೂ. ಆ ತರ ಮಾಡಿರುವಂತ ಸಿನಿಮಾ ಸರ್ ಇದು. ಆಮೇಲೆ ಸಿದ್ದಯ್ಯ ಸಾಂಗು, ಅದಕ್ಕೆ ಜನರು ಕೊಡ್ತಿರೋ ರೆಸ್ಪಾನ್ಸ್ಗಳು ಅವೆಲ್ಲ ತುಂಬಾ ಖುಷಿ ಇದೆ. ನೀವ್ ಹೇಳ್ಬೇಕು, ಜನರು ಹೇಳ್ಬೇಕು ಇವಾಗ. ಆದ್ರೆ ರಾಜ್ ಸರ್ ಸಿನಿಮಾ ಅಂತ ಅಂದ್ರೇನೆ ಜನರಿಗೆ ತುಂಬಾ ಒಂದು ಕಂಟೆಂಟ್ ಇದ್ದೇ ಇರುತ್ತೆ ಗುರು, ಒಂದು ಮೋಸ ಆಗಲ್ಲ ಒಂದು ಸಿನಿಮಾಗೆ ಅಂತ ಅಂದ್ಬಿಟ್ಟು ಏನ್ ಇಷ್ಟಪಟ್ಟು ಬರ್ತಾರೋ ಅದು ನಿರಾಸೆ ಮಾಡಲ್ಲ. ಈ ಸಲ ತುಂಬಾ ಒಳ್ಳೆ ಸಿನಿಮಾ. ಸಸ್ಪೆನ್ಸ್ ಥ್ರಿಲ್ಲರ್ನ ಇಷ್ಟಪಡೋರ್ಗಂತೂ ತುಂಬಾ ಎಲ್ಲ ಹೇಳ್ತಾರೆ. ಆಲ್ರೆಡಿ ನೀವು ಪ್ರೀಮಿಯರ್ ಶೋ ಬೇರೆ ಬೇರೆ ಕಡೆ ಎಲ್ಲ ನೋಡಿರ್ಬೋದು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತ. ನೀವು ಆಲ್ರೆಡಿ ಫಸ್ಟ್ ಹಾಫ್ ಎಲ್ಲ ಟ್ವಿಟ್ಟರ್ ಅಲ್ಲಿ ಎಲ್ಲ ಸೆಲೆಬ್ರಿಟಿಗಳು ಎಲ್ಲ ನೋಡಿರೋರು ಕೂಡ ಒಳ್ಳೆ ರಿವ್ಯೂ ಇದೆ. ಇವಾಗ ಸೆಕೆಂಡ್ ಹಾಫ್ ರಿವ್ಯೂ ಬರ್ತಾ ಇದೆ, ಎಲ್ಲಾ ಕಡೆ ತುಂಬಾ ಚೆನ್ನಾಗಿದೆ. ಆದಷ್ಟು ಎಲ್ಲರೂ ಸಿನಿಮಾನ ನೋಡಿ, ತುಂಬಾ ಜನ ಎಲ್ಲರೂ ಇಷ್ಟಪಡ್ತೀರಾ.